ಮತ್ತೆ ಗೆಳೆಯರೆ, ಹಿಂಗೆ ಬರ್ತಾ ಇರುವಾಗ ಏನಾಯಿತು, ಒಂದು ಹೆಬ್ಬಾವು ಸತ್ತು ಬಿದ್ದಿತ್ತು. ಅದರ ಒಂದು ದೇಹವನ್ನು ಅದರಲ್ಲಿ ಕೆಲವರು ಏನು ಹೇಳ್ತಾರೆ, ಅದರ ಹಲ್ಲು ನೋಡಿರಲ್ಲ, ಕೆಲವರು ಅದರ ಒಂದು ಮೂಳೆ ನೋಡಿರಲ್ಲ. ನಾನು ಯಾರೋ ನಮ್ಮ ಫ್ರೆಂಡ್ ಹೇಳಿದ್ರು, ಹಾವುಗಳಿಗೆ ಮೂಳೆ ಇದೆನಾ ಏನು, ಅದು ಹೆಂಗೆ ಹೋಗುತ್ತೆ ಹೆಂಗೆ ಹೋಗುತ್ತೆ ಅಂತ. ಅದ್ರ ಬಗ್ಗೆ ಒಂದು ವೀಡಿಯೋ ಮಾಡ್ತಾ ಇದ್ದೀನಿ, ದಯವಿಟ್ಟು ಕೊನೆ ಗಂಟ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ.
ಅವ್ವ ಕಣ್ಣು, ಜೀವ ಕಣ್ಣು, ದೈವ ಕಣ್ಣು, ನಮ್ ಗರ್ವ ಕಣ್ಣು.
ಮತ್ತೆ ಗೆಳೆಯರೆ, ನೋಡ್ತಾ ಇರ್ಬೋದು ನೀವು, ಇದು ಒಂದು ಹಾವು, ಹೆಬ್ಬಾವಿನ ಒಂದು ದೇಹ ಏನೋ ಸತ್ತೋಗ್ಬಿಟ್ಟಿದೆ. ಅದರ ಮೂಳೆಗಳು ನೋಡ್ತಾ ಇರ್ಬೋದು ನೀವು. ಅದರ ಮೂಳೆಗಳು ಯಾವ ಥರ ಇದೆ, ಅದರ ಸಿಪ್ಪೆಗಳು ಯಾವ ಥರ ಇದೆ ಅಂತ ನೋಡ್ತಾ ಇರ್ಬೋದು. ನೀಟಾಗಿ ನೋಡ್ಬೋದು ನೀವು. ಇದು ಅಮ್ಮಮ್ಮ ಅಂದರೆ ಒಂದು 8ರಿಂದ 9 ಅಡಿ ಇದೆ ಇದು, ಇದರ ಒಂದು ದೇಹ ನೋಡಿ. ಇದರ ಬಾಲ ಇದೆಲ್ಲ ನೋಡಿ, ಮೀನು ಮುಳ್ಳು ಥರ ಇದೆ. ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡೋಣ ಇರಿ, ನಿಮಗೆ ಸಿಂಪಲಾಗಿ ಅದ್ರ ಬಗ್ಗೆ ತಿಳಿಸ್ಕೊಡೋಣ. ಸ್ಮೆಲ್ ಬರ್ತಾ ಇದೆ. ಇದು ಅದರ ಒಂದು ಹಲ್ಲು, ಅದರ ಒಂದು ತಲೆ ಇದು ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ, ಎಷ್ಟು ಮುಳ್ಳುಗಳಿದೆ ಅಂತ ನೀವು ನೀಟಾಗಿ ನೋಡ್ತಾ ಇರ್ಬೋದು. ಹಂಗೆ ನುಂಗ್ಬಿಡುತ್ತೆ, ಹಂಗೆ ಹಿಂಗೆ ಅಂತ ಹೇಳ್ತಾರೆ. ಇದು ಒಂದು ಸತಿ ಹಿಡಿದು ಬಿಟ್ರೆ, ಅಂದರೆ ಇವು ಒಂದು ಹಾವು ಒಬ್ಬ ಒಂದು ಬೇಟೆನ ಹಿಡಿದು ಬಿಟ್ರೆ, ಇದರ ಒಂದು ಹಲ್ಲಿಗೆ ಸಿಕ್ಕಿಬಿಟ್ರೆ ನೋಡ್ತಾ ಇರ್ಬೋದು ಎಷ್ಟೊಂದು ಹಲ್ಲುಗಳಿದೆ, ಎಷ್ಟೊಂದು ಚೂಪಾಗಿದೆ ಅಂತ ನೋಡ್ತಾ ಇರ್ಬೋದು. ಸಿಕ್ಬಿಟ್ರೆ ಮುಗೀತು. ಅದರ ಮೂಳೆ ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ, ಎಷ್ಟು ಒಂಥರ ಡಿಸೈನ್ ಆಗಿ ಯಾವ ಥರ ಇದೆ ಅಂತ ನೋಡ್ತಾ ಇರ್ಬೋದು. ಸತ್ತೋಗ್ಬಿಟ್ಟಿದೆ ಆಲ್ರೆಡಿ ನೋಡಿ. ಅದರ ಒಂದು ಮೂಳೆ ಇದು, ಒಂದು ಹಾವಿನ ಒಂದು ಮೂಳೆ ಇದು, ಸತ್ತು ಉಷ್ಟಾಗ್ಬಿಟ್ಟಿದೆ. ಯಾವ ಥರ ಮುಳ್ಳು ಮುಳ್ಳು ಯಾವ ಥರ ಇದೆ ಅಂತ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ. ಅದರ ಚರ್ಮ ಭಯಂಕರ ಸ್ಟ್ರಾಂಗ್ ಇದು. ನೋಡ್ತಾ ಇರ್ಬೋದು ಅದರ ಚರ್ಮ ಎಷ್ಟೊಂದು ಸ್ಟ್ರಾಂಗ್ ಆಗಿದೆ. ಅದರ ಒಂದು ಇದು ಬರೀ ಅಸ್ಥಿ ಪಂಜರ ಅಷ್ಟೇ, ಇದು ಬರೀ ಮೂಳೆ ಮಾತ್ರ. ಅದರ ಒಂದು ದೇಹದಲ್ಲಿ ಯಾವ ಥರ ಒಂದು ಮೂಳೆ ಇದೆ, ಯಾವ ಥರ ಒಂದು ಹಲ್ಲಿದೆ ಅಂತ ನೋಡ್ತಾ ಇರ್ಬೋದು. ಅದರ ಈ ಕಡೆ ನೋಡ್ತಾ ಇರ್ಬೋದು. ಇದರ ಒಂದು ವೀಕ್ನೆಸ್ ಪಾಯಿಂಟ್ ಒಂದಿದೆ, ಅದೊಂದು ವಿಡಿಯೋದಲ್ಲಿ ಹಾಕ್ತೀನಿ. ನಾವು ಆಲ್ರೆಡಿ ನಾವು ಹಾವೆಲ್ಲ ನಾವೆಲ್ಲ ಹಿಡಿತೀವಿ. ಏನಕ್ಕೆ ಹಾವನ್ನೆಲ್ಲ ಹಿಡಿತೀವಿ ಅಂತ ನಾನು ಹೇಳ್ತಾ ಇದ್ದೀನಿ ಅಂದರೆ, ಇವಾಗ ಎಷ್ಟೋ ಹಾವುಗಳು ರೋಡಿಗೆ ಬರುತ್ತೆ, ರೋಡಲ್ಲಿರುತ್ತೆ, ಇಲ್ಲ ಮನುಷ್ಯರು ಇರೋ ಜಾಗಕ್ಕೆ ಬಂದುಬಿಡುತ್ತೆ. ಇಲ್ಲಿ ನಮ್ಮ ಅಕ್ಕಪಕ್ಕ ಮನೆ ಹತ್ರ ಎಲ್ಲ ಬಂದಾಗ ಹಾವನ್ನ ಹಿಡಿದು ಬಿಟ್ಟು ಕಾಡಿಗೆ ಸೇಫಾಗಿ ಬಿಡ್ತೀವಿ. ನಿಮ್ಮೂರಲ್ಲೂ ಆ ಥರ ಏನಾದರೂ ಆದರೆ ಹಾವನ್ನ ಯಾರು ದಯವಿಟ್ಟು ಹೊಡೆಯಕ್ಕೆ ಹೋಗಬೇಡಿ. ಪಾಪದ ಪ್ರಾಣಿ ಏನಕ್ಕಾದರೆ ಅತಿ ಪಾಪದ ಪ್ರಾಣಿ ಅಂದರೆ ಹಾವು ಅಂತ ಹೇಳ್ಬೋದು. ಅದಕ್ಕೆ ತೊಂದರೆ ಕೊಟ್ರೇ ಮಾತ್ರ ಅದು ಒಬ್ಬ ಮನುಷ್ಯನಿಗೆ ತೊಂದರೆ ಕೊಡೋದು. ಯಾವ ಪ್ರಾಣಿನೂ ಅಷ್ಟೇ, ಒಬ್ಬ ಮನುಷ್ಯ ಒಬ್ಬ ಪ್ರಾಣಿಗೆ ತೊಂದರೆ ಕೊಡೋಕ್ಕಂತಲೇ ಹುಟ್ಟಿರೋದು ಒಂದು.
ಈ ಪ್ರಾಣಿಗಳು ಆ ಥರ ಅಲ್ಲ, ಯಾವ ಪ್ರಾಣಿಗಳನ್ನು ಮನುಷ್ಯರಿಗೆ ತೊಂದರೆ ಕೊಡಲ್ಲ. ಸುಮ್ಮನೆ ಅವರ ಒಂದು ಪ್ರಾಣಕ್ಕೆ ಹಾನಿಯಾದಾಗ, ಅದಕ್ಕೆ ನಾವು ಮೆಟ್ಟಿದಾಗ, ಹೊಡೆದಾಗ ಅದು ನಮ್ಮ ಮೇಲೆ ತಿರುಗಿ ಬೀಳೋ ಚಾನ್ಸು. ಈಗ ಗೊತ್ತಿಲ್ಲದೆ ಹೋಯ್ತಾ ಇರ್ತೀವಿ, ಮೆಟ್ಬಿಡ್ತೀವಿ, ಆಗ ಒಂದು ಕಚ್ಚೋ ಒಂದು ಚಾನ್ಸು, ಅಟ್ಯಾಕ್ ಮಾಡೋ ಒಂದು ಚಾಯ್ಸು. ಈ ಪ್ರಾಣಿಗಳು, ಈ ಹೆಬ್ಬಾವು ಇದೆಯಲ್ಲ, ಅದ್ರ ಬಗ್ಗೆ ನೀಟಾಗಿ ಹೇಳೋಣ. ಈ ಹೆಬ್ಬಾವು ಯಾವುದೇ ಒಂದು ಪ್ರಾಣಿನ ಬೇಟೆ ಆಡಿದ್ರು ಮನುಷ್ಯರನ್ನ ಬೇಟೆ ಆಡೋಕ್ಕೆ ಹೋಗಲ್ಲ. ಏನಕ್ಕಾದ್ರೆ ಅದಕ್ಕೆ ಗೊತ್ತಿರುತ್ತೆ, ಯಾವುದೋ ಒಂದು ಬೇಟೆನ ನೋಡಿದ್ರೇ ಗೊತ್ತಾಗುತ್ತೆ ಈ ಬೇಟೆನ ಬೇಟೆ ಆಡಬೇಕಾ ಬೇಡವಾ ಅಂತ. ಇವಾಗ ನಮ್ಮ ಮನುಷ್ಯನ ನೋಡಿದ್ರೆ ಅವುಗಳಿಗೆ ಎಲ್ಲದಕ್ಕೂ ಭಯನೇ, ಏನಕ್ಕಾದ್ರೆ ಏನಾದರೂ ಮಾಡಿಬಿಡ್ತಾರೆ ಅಂತ. ಹಂಗಾಗಿ ಮನುಷ್ಯರನ್ನ ಬೇಟೆ ಆಡೋ ಚಾನ್ಸೇ ಇಲ್ಲ. ಮನುಷ್ಯರು ಸುಮ್ಮನೆ ಹೇಳೋದು ನಮ್ಮನ್ನ ಅಟ್ಯಾಕ್ ಮಾಡೋಕ್ಕೆ ಬರುತ್ತೆ ಹಂಗೆ ಹಿಂಗೆ ಅಂತ. ನಾವೇ ಅದಕ್ಕೆ ಏನಾದರೂ ಮಾಡಿದ್ರೆ ಮಾತ್ರ ಅವುಗಳು ನಮ್ಮ ಮೇಲೆ ತಿರುಗಿ ಬೀಳುತ್ತೆ. ಸುಮ್ಮನೆ ಯಾವ ಪ್ರಾಣಿಗಳು ಅಟ್ಯಾಕ್ ಮಾಡಲ್ಲ, ಆಯಿತಾ? ಈ ಹಾವು ಅನ್ನೋದು ಅದು ಈ ಹೆಬ್ಬಾವು ಈ ಮಾಂಸಾಹಾರಿ ಮನುಷ್ಯರನ್ನ ತಿನ್ನೋ ಹಾವಲ್ಲ ಅದು. ಅದು ಸಣ್ಣ ಪುಟ್ಟ ಪ್ರಾಣಿಗಳನ್ನ ಅದರ ಹೊಟ್ಟೆಪಾಡಿಗೆ ತಿನ್ನೋಕ್ಕೆ ಅದು ಇರುತ್ತೆ. ಇನ್ನೊಂದು ಏನಂದರೆ, ಅದು ಒಂದು ಪ್ರಾಣಿನ ಬೇಟೆ ಆಡಬೇಕಂತ ಇರೋ ಜಾಗ ಎಲ್ಲಿ ಆದರೆ ಕಾಡಲ್ಲಿ ಎಲ್ಲೂ ಇರಲ್ಲ, ಈ ಥರ ರೋಡ್ಗಳಲ್ಲೇ ಮನಗಿರುತ್ತೆ. ಒಂದು ಪ್ರಾಣಿ ಡೈಲಿ ಓಡಾಡೋ ಜಾಗ ನೋಡಿ ಅಲ್ಲೇ ಮನಗಿರುತ್ತೆ. ಒಂದು ತಿಂಗಳಾದರೂ 2 ತಿಂಗಳಾದರೂ ಒಂದೇ ಜಾಗದಲ್ಲಿ ಮನಗಿರುತ್ತೆ. ಅಂದರೆ ಯಾವ ಥರ ಅಂದರೆ ಒಂಚೂರು ಅದು ಇದೆ ಅಂತ ಗೊತ್ತಾಗಲ್ಲ. ಅಂಥ ಒಂದು ಜಾಗದಲ್ಲಿ ನಾವು ಹೋಗಿದ್ದು, ನಾವು ಒಂದು ಹಾವನ್ನ ನೋಡಿದ್ದು, ಅದ್ರ ವೀಡಿಯೋನ ಹಾಕ್ತೀನಿ. ಅದನ್ನು ಹಿಡ್ಕೊಬಂದು ಬಿಟ್ಬಿಟ್ಟು, ಏನಕ್ಕಂದ್ರೆ ರೋಡಲ್ಲೇ ಇತ್ತು ಅದು. ಆ ಥರ ಹೋಗೋ ಟೈಮಲ್ಲಿ ಅಕಸ್ಮಾತಾಗಿ ನಾವು ಅದಕ್ಕೆ ಮೆಟ್ಟಿದ್ರು ಆ ಟೈಮಲ್ಲಿ ನಮ್ಮ ಮೇಲೇನು ದಾಳಿ ಮಾಡೋ ಚಾನ್ಸು. ಆ ಒಂದು ಕಾರಣದಿಂದ ನಾವು ಅವನ್ನ ಹಿಡಿದು ಸೇಫಾಗಿ ಬಿಟ್ಟಿರ್ತೀವಿ ನಾವು ಕಾಡಿಗೆ, ಆಯಿತಾ? ಹಂಗೆ ಯಾವ ಪ್ರಾಣಿಗಳು ಯಾರ ಮೇಲೂ ಹಲ್ಲೆ ಮಾಡಲ್ಲ, ನಾವು ಮಾಡಿದ ಮೇಲೇ ಅವುಗಳು ಮಾಡೋದು. ಅಂದರೆ ಈ ಪ್ರಾಣಿ ಕಾಯ್ದು ತುಂಬ ನಿಧಾನವಾಗಿ ಕಾಯ್ದು ಒಂದು ಬೇಟೆ ಆಡುವಂಥ ಒಂದು ಹಾವು ಅಂದರೆ ಈ ಹೆಬ್ಬಾವು ಅಂತ ಹೇಳ್ಬೋದು. ಅಷ್ಟೇ ತಿಂಗಳು ಗಂಟನೂ ಸಮಾಧಾನದಿಂದ ಅದನ್ನು ಅಲ್ಲೇ ಇದ್ದು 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 ಅದು ಆಮೇಲೆ ಕೊನೆಗೆ ಬೇಟೆ ಬಂದಾಗ ಮಾತ್ರ ಅದು ಒಂದು ಬೇಟೆ ಆಡುವಂಥ ಒಂದು ಪ್ರಾಣಿ ಅಂದರೆ ಈ ಹೆಬ್ಬಾವು ಅಂತ ಹೇಳ್ಬೋದು. ಬನ್ನಿ ನೋಡೋಣ. ಇದು ಹಿಂಗೆ ಸುತ್ಕೊಂಡು ಮನುಷ್ಯನ ಏನಕ್ಕೆ ಸುತ್ತುತ್ತೆ, ಏನಕ್ಕೆ ಸುತ್ತಿ ಹಿಡ್ಕೊಳ್ಳುತ್ತೆ, ಅದು ಹೆಂಗೆ ಇದು ಮಾಡುತ್ತೆ ಅನ್ನೋದ್ರ ಬಗ್ಗೆ ನಿಮ್ಗೆ ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ನೋಡ್ತಾ ಇದ್ರಲ್ಲ ನೋಡಿ, ಅದರ ಸಿಪ್ಪೆ ಹೇಗಿದೆ, ಅದರ ಮುಳ್ಳು ಹೇಗಿದೆ ಅಂತ. ಇದರಲ್ಲೂ ವಿಷ ಇರುತ್ತೆ, ಆಯಿತಾ? ಎಲ್ಲ ಹೇಳ್ತಾರೆ ಹೆಬ್ಬಾವಿಗೆ ವಿಷ ಇಲ್ಲ ಅದು ಅಂತ. ಆ ಥರ ವಿಷ ಅಲ್ಲ ಇದು. ಏಟಾಗಿರೋ ಜಾಗದಲ್ಲಿ ಅದು ಗಾಯ ಮಾಡಿಬಿಡ್ತಂದ್ರೆ ಅದೆಲ್ಲ ಕೊಳ್ತ್ಕೊಂಡು ಹೋಗುತ್ತೆ, ಆಯಿತಾ? ಬನ್ನಿ ಅದ್ರ ಬಗ್ಗೆ ನೀಟಾಗಿ ಎಕ್ಸ್ಪ್ಲೇನ್ ಮಾಡಿ. ಅದು ಏನಂದರೆ, ಆ ಥರ ಒಂದು ಟೈಮಲ್ಲಿ ಅದು ಈ ಒಬ್ಬ ಮನುಷ್ಯನ ಸುತ್ತಾಕೊಳ್ಳುತ್ತೆ. ಸುತ್ತಾಕೊಂಡಾಗ ಯಾರಾದರೂ ನೀವು ಆ ಹಾವಿನ ಅದು ಎರಡ ಮಾಡೋ ಜಾಗ ಯಾರಾದರೂ ನೋಡಿದ್ದೀರಾ? ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ ನಿಮಗೆ. ಅದು ಎರಡ ಮಾಡೋ ಜಾಗ ಆಗಲಿ, ಆ ಒಂದು ಎರಡ ಮಾಡೋ ಜಾಗದಲ್ಲಿ ಅದರ ಈ ಹಿಂದೆ ಎರಡು ಮುಳ್ಳಿರುತ್ತೆ, ಈ ಥರ ಎರಡು ಮುಳ್ಳಿರುತ್ತೆ. ಆ ಮುಳ್ಳು ಏನು ಮಾಡುತ್ತೆ, ಒಂದು ಬೇಟೆನ ಸುತ್ತಾಕೊಂಡಾಗ ಹಂಗೆ ಲಾಕ್ ಮಾಡಿಬಿಡುತ್ತೆ, ಹಂಗೆ ಹಿಡಿದು ಅದೇ ಗ್ರಿಪ್ಪು. ಅದರಲ್ಲೂ ಮೇಯ್ನು ವಿಷ ಇರೋದು. ಇವು ಚೇಳಿಗೆ ಹೆಂಗೆ ಇರುತ್ತೆ ಹಿಂದೆ ಅದರ ಬಾಲಿನ ಹತ್ರ ಹಿಂಗೆ ಒಂದು ಮುಳ್ಳಿರುತ್ತೆ, ಸೇಮ್ ಅದೇ ಥರ ಈ ಹೆಬ್ಬಾವಿಗೂ ಸಮೇತ ಮುಳ್ಳಿರುತ್ತೆ. ಅದು ಯಾರಿಗೂ ಗೊತ್ತಿರಲ್ಲ, ಯಾರು ಎಕ್ಸ್ಪ್ಲೇನ್ ಮಾಡಿರಲ್ಲ. ನಾನು ನಿಮಗೆ ಹೇಳ್ತಾ ಇದ್ದೀನಿ. ಯಾರಾದರೂ ಇದೇ ಫಸ್ಟ್ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡ್ಕೊಳ್ಳಿ. ದಯವಿಟ್ಟು ಮರ್ಯಾದೆ ಒಂದು ಕಮೆಂಟ್ ಹಾಕ ಹೋಗ್ಬೇಡಿ, ಓಕೆನಾ? ಕಮೆಂಟ್ ಹಾಕ್ಬಿಡಿ. ಆ ಥರ ಸುತ್ತಾಕೋಗ್ಬಿಡುತ್ತೆ. ಆವಾಗ ಆ ಟೈಮಲ್ಲಿ ಅದು ಗ್ರಿಪ್, ಅದು ಹಿಂಗೆ ನಮ್ಗೆ ಹೆಂಗೆ ಇಟ್ಕೊಳ್ಳಿ ಗ್ರಿಪ್ಪು, ಆ ಥರ ಒಂದು ಆ ಮುಳ್ಳಿನಲ್ಲಿ ಗ್ರಿಪ್ ಆಗುತ್ತೆ. ಆ ಟೈಮಲ್ಲಿ ಆ ಹಾವು ಏನು ಮಾಡುತ್ತೆ, ಆ ಒಂದು ವಿಷನ ಆ ಟೈಮಲ್ಲಿ ಅದಕ್ಕೆ ಆ ಬೇಟೆ ಆಗಲಿ ನಮ್ಮ ಮನುಷ್ಯರೇ ಆಗಲಿ ಆ ಒಂದು ಬೇಟೆನಲ್ಲಿ ಆ ವಿಷನ ಚುಚ್ಚಿಬಿಡುತ್ತೆ. ಆ ವಿಷ ಅಲ್ಲಿ ಹೋದಾಗ ಅವನಿಗೆ ನೋವಾಗ್ಬೋದು, ಗಾಯ ಆಗ್ಬೋದು, ತಲೆ ಸುತ್ತಾಗ್ಬೋದು, ಏನೋ ಒಂದು ಆಗ್ಬೋದು. ಆದರೆ ವಿಷ ಅಂತ ಮನುಷ್ಯ ಪ್ರಾಣ ಹೋಗೋಂಥ ವಿಷ ಇಲ್ಲ ಅದರಲ್ಲಿ. ಆ ಗಾಯನೇ ದೊಡ್ಡದಾಗಿ ದೊಡ್ಡದಾಗಿ ಕೊಳ್ತ್ಕೊಂಡು ಹೋಗ್ತಾ ಇರ್ತದೆ ಅಷ್ಟೇ, ಆಯಿತಾ? ಅದ್ರ ಬಗ್ಗೆ ಒಂದು ವೀಡಿಯೋ ತೋರಿಸ್ತಾನೆ ಇರ್ತೀನಿ, ಒಂದೊಂದು ವೀಡಿಯೋ ಹಾಕ್ತಾ ಇರ್ತೀನಿ. ಹೆಬ್ಬಾವಿನ ಬಗ್ಗೆ ಇದು ಒಂದು ಮಾಹಿತಿ, ಅದು ನೀಟಾಗಿ ಮಾಹಿತಿ ಕೊಡೋಕ್ಕಾಗಿಲ್ಲ. ಇನ್ನೊಂದು ಸತಿ ಅದ್ರ ನಿಜವಾಗ್ಲೂ ಹೆಬ್ಬಾವು ಸಿಕ್ಕಿದ್ರೆ ಅದ್ರ ಬಗ್ಗೆ ಮಾಹಿತಿ ಕೊಡೋಣ, ಓಕೆನಾ? ಇದೇ ಇವತ್ತಿನ ವೀಡಿಯೋ. ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಹೋಗೋಣ.